Hello friends, good afternoon ಎಲ್ಲರಿಗೂ. Welcome back to my channel JVSC vlogs. ಇವತ್ತಿನ old is gold ಕಾರ್ಯಕ್ರಮದಲ್ಲಿ ನಾನು ಒಲವು ಗೆಲುವು ಸಿನಿಮಾದ ಮತ್ತೊಂದು ಹಾಡನ್ನು ಹಾಡ್ತಾ ಇದ್ದೀನಿ. ಡಾಕ್ಟರ್ ರಾಜ್ಕುಮಾರ್ ಸರ್ ಹಾಡಿರುವಂಥ ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬರ್ತತಿ ಅಂತ ನನಗೆ ಗೊತ್ತಿಲ್ಲ. ಹಾಗೆ ಸುಮಾರು ಹಾಡುಗಳನ್ನು ನಾನು ನೋಡಿದ್ದೀನಿ, ಹಾಗೆ ಕೇಳಿದ್ದೀನಿ ಕೂಡ. ಹಾಗಾಗಿ ಈ ಒಂದು ಹಾಡನ್ನು ಹಾಡ್ತಾ ಇದ್ದೀನಿ ನಿಮ್ಮ ಎದುರಿಗೆ. ಇದು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಹಾಗೆ ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕೂಡ ಕಮೆಂಟ್ ಮಾಡಿ. ಓಕೆ, ಬನ್ನಿ ಈ ಸಿನಿಮಾದ ಒಂದು ಹಾಡನ್ನು ಹಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಗಿಣಿಯೇ ನನ್ನ ಅರಗಿಣಿಯೇ, ಗಿಣಿಯೇ ನನ್ನ ಅರಗಿಣಿಯೇ, ಸಂಜೆಯಲಿ ಈ ಏಕಾಂತದಲ್ಲಿ ಹಿತವಿಲ್ಲವೇನೋ ಸುಖವಿಲ್ಲವೇನೋ, ಗಿಣಿಯೇ ನನ್ನ ಅರಗಿಣಿಯೇ, ಗಿಣಿಯೇ ನನ್ನ ಅರಗಿಣಿಯೇ ಎಂದು ನನ್ನನ್ನು ನೋಡಿದಾಗ, ನಗುತ್ತಲಿ ಬಂದು ಮಾತನು ಆಡಿದಾಗ, ನಾ ಕಂಡ ಹರುಷ ನಾ ಕಂಡ ಸರಸ ಈ ದಿನ ಏನಾಯಿತು, ಏತಕ್ಕೆ ಹೀಗಾಯಿತು, ಈ ದಿನ ಏನಾಯಿತು, ಏತಕ್ಕೆ ಹೀಗಾಯಿತು, ಗಿಣಿಯೇ ನನ್ನ ಅರಗಿಣಿಯೇ, ಗಿಣಿಯೇ ನನ್ನ ಅರಗಿಣಿಯೇ, ಸಂಜೆಯಲಿ ಈ ಏಕಾಂತದಲ್ಲಿ ಹಿತವಿಲ್ಲವೇನೋ ಸುಖವಿಲ್ಲವೇನೋ, ನಿನ್ನ ಮನಸ್ಸಿನ ಆಸೆಯಂತೆ ಇರುವೆನು ಚಿನ್ನ, ಜೊತೆಯಲಿ ಜೋಡಿಯಂತೆ ಸಂತೋಷ ತಾನೇ ನೀ ಹೇಳಿ ಜಾಣೆ, ರೋಹಿಣಿ ನೀನಾದರೆ ಚಂದಿರ ನಾನಾಗುವೆ, ರೋಹಿಣಿ ನೀನಾದರೆ ಚಂದಿರ ನಾನಾಗುವೆ, ಗಿಣಿಯೇ ನನ್ನ ಅರಗಿಣಿಯೇ, ಗಿಣಿಯೇ ನನ್ನ ಅರಗಿಣಿಯೇ, ಸಂಜೆಯಲಿ ಈ ಏಕಾಂತದಲ್ಲಿ ಹಿತವಿಲ್ಲವೇನೋ ಸುಖವಿಲ್ಲವೇನೋ, ಗಿಣಿಯೇ ನನ್ನ ಅರಗಿಣಿಯೇ, ಗಿಣಿಯೇ ನನ್ನ ಅರಗಿಣಿಯೇ.